ಮೂಡಲಗಿ ತಾಲೂಕಿನ ಹಳ್ಳೂರಿನಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಡೆದ ಹದಿನಾರನೇ ಮಹಾಲಕ್ಷ್ಮಿ ಪಾರಮಾರ್ಥಿಕ ಸಪ್ತಾಹ ಆಗಸ್ಟ್ ಹದಿನೈದರಂದು ಭಕ್ತಿ ಮತ್ತು ವಿಜೃಂಭಣೆಯಿಂದ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶ್ರೀ ಬಸವಗೋಪಾಲ ಸದ್ಭಕ್ತ ಮಂಡಳಿ ಹಳ್ಳೂರು ಇವರ ಆಯೋಜನೆಯಲ್ಲಿ ನಡೆದ ಈ ಎರಡು ದಿನಗಳ ಧಾರ್ಮಿಕ ಉತ್ಸವದಲ್ಲಿ ನೂರಾರು ಭಕ್ತರು ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೆ ದಾಸೋಹ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರರು ಅಧ್ಯಕ್ಷತೆ ವಹಿಸಿದರು. ಬಾಳವತ್ತಿಯ ಶ್ರೀ ವಿಜಯ ವೀರದೊಂಗಿ ಶ್ರೀಗಳು ಆಶೀರ್ವಚನ ನೀಡಿದರು. ಅತಿಥಿಗಳಾಗಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಸಿದ್ದು ಕೊಣ್ಣೂರ್, ಮಲ್ಲಪ್ಪ ಹೊಸಟ್ಟಿ, ಅಡಿವೆಪ್ಪ ಪಾಲಭಾವಿ, ಲಕ್ಷ್ಮಣ ಕತ್ತಿ, ಹನುಮಂತ ಪಾಲಭಾವಿ, ಪ್ರದೀಪ್ ಪಾಲಭಾವಿ, ಸುರೇಶ್ ಕತ್ತಿ ಮತ್ತು ಹಳ್ಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಆಗಸ್ಟ್ ಹದಿನಾಲ್ಕರಂದು ರಾತ್ರಿ ನಡೆದ ಜಾಗರಣೆ, ಆಗಸ್ಟ್ ಹದಿನೈದರಂದು ಬೆಳಿಗ್ಗೆ ಶ್ರೀ ಸತ್ಯನಾರಾಯಣ ಪೂಜೆ, ಶ್ರೀ ವರಶಂಕರ ಪೂಜೆ, ಶ್ರೀ ಮಹಾಲಕ್ಷ್ಮೀ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಅನುಭವ ಕಾರ್ಯಕ್ರಮಗಳು ಭಕ್ತರಿಗೆ ಆಧ್ಯಾತ್ಮಿಕ ಸಂತೃಪ್ತಿಯನ್ನು ನೀಡಿದವು. ಸುಕ್ಷೇತ್ರ ಬೆಂಡಿ ಬಂಡಿಗೇರಿಯ ಶ್ರೀ ಬಸವಗೋಪಾಲ ನೀಲಮಾಡಿ ಮಠದ ದಾಸೋಹ ರತ್ನ ಚಕ್ರವರ್ತಿ ಶ್ರೀ ಅನ್ನದಾನೇಶ್ವರರು ನೀಡಿದ ಆಶೀರ್ವಚನವು ಕಾರ್ಯಕ್ರಮದ ವೈಭವವನ್ನು ಮತ್ತಷ್ಟು ಹೆಚ್ಚಿಸಿತು. ಕೊನೆಯಲ್ಲಿ ಊರ ಸಾಮೂಹಿಕ ಅನ್ನ ಸಂತರ್ಪಣೆ ನಡೆಯಿತು. ಆಯೋಜಕರು ಎಲ್ಲ ಭಕ್ತರಿಗೆ, ಅತಿಥಿಗಳಿಗೆ ಮತ್ತು ಸ್ವಯಂ ಸೇವಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ.
Devaki Nandana Gopala.
Hello hello hello.
Vittala Govinda Vittala Govinda Gopala Daneshwara Govinda Gopala Daneshwara Govinda Gopala Daneshwara Govinda Gopala Daneshwara ನಿಜ ಗೋಪಾಲ ನಿಜ ಗೋಪಾಲ ನಿಜ ಭಕ್ತಮಾನ ಶ್ರೀಲಕ್ಷ್ಮೀ ಹರಿ ವಿಠಲ ಗೋವಿಂದ ವಿಠಲ. ಪದ್ಮಾವತಿ ಪತಿ ನಿನಯ ಸ್ವಾಮಿ ತಿರುಮಲ ದೊಡೆಯ ಶ್ರೀ ವೆಂಕಟೇಶ ಶೇಷಾದ್ರಿವಾಸ ಹೇ ಗರುಡ ಗಮನ ವರಗುರು ನೀನು ಹೇ ಧರ್ಮನಿಧಿಯೇ. ಗೋವಿಂದ ಗೋಪಾಲ ದಾನೇಶ್ವರ ಗೋವಿಂದ ಗೋಪಾಲ ದಾನೇಶ್ವರ ಗೋವಿಂದ ಗೋಪಾಲ ದಾನೇಶ್ವರ ಗೋವಿಂದ ಗೋಪಾಲ ದಾನೇಶ್ವರ. ಪತಿತ ಪಾವನ ನೀ ಪರಮಾತ್ಮ ಪರಸುಖಹಿತನೇ.
आबाद रहे तू, आबाद रहे तू। संदेशे आते हैं, हमें तड़पाते हैं, कुछ चिट्ठी आती है तो पूछे जाती है कि घर कब आओगे, कि घर कब आओगे, लिखो कब आओगे, कि तुम बिन ये घर सूना सूना है। ऐ गुजरने वाली हवा बता, मेरा
एक तेरा नाम है साचा, एक तेरा नाम है साचा, मन मेरे यार बाचा, बस नाम तेरा बाबा। एक पहचान मेरी तू ही, इंतजार मेरी तू ही, जहान मेरा माँ।
जल प्रवाह पावितस्थले कलेवलम्ब्य लम्बितां भुजङ्गतुङ्गमालिकामड्डमड्डमन्निनादमड्डमर्वयं चकार चण्डताण्डवं तनोति नः शिवं शिवं। जटाकटाह संभ्रम भ्रमं निलिम्प निर्झरी विलोलवीचि वल्लरी विराजमान ಕಿಶೋರ ಚಂದ್ರಶೇಖರೇ ರಜೆ ಪ್ರತಿಕ್ಷಣ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೇ ಕೃಪಾ ಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪತಿ ಕ್ವಚಿದ್ದಿಗಂಬರೆ ಮನೋ ವಿನೋದಮೇತು ವಸ್ತುನಿ. ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿ ಪ್ರಭಾಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮದಾಂಧ ಸಿಂಧುರ ಸ್ಫುರತ್ವ ಉತ್ಪದೀಯ ನೇತುರೇ ಮನೋ ವಿನೋದಮದ್ಭುತಂ ಬಿಭರ್ತು ಭೂತ ಭರ್ತರಿ.
एक तेरा नाम है साचा, एक तेरा नाम है साचा, मन मेरे यार बाचा, बस नाम तेरा माँ। एक पहचान मेरी तू ही, चाल मेरी तू ही, जहान मेरा माँ।
ಕಣ್ಣ ಕಾಣಾಕ್ತಾರ್ರಿ ನನಗ ಆ ಜಿನ್ನಾದೊಳಗ. ಒಟ್ಟ ಇದಕ್ಕ ನನಗೆ ಕಣ್ಣು ಎರಡ ಸಾಕಾಗಿ ಇಲ್ಲಿ ಇಟ್ಕೊಂಡ್ ಕೊಟ್ರು ನೋಡುವ ನೀಟ್ ಆಸೆ ಆಗೈತ್ರಿ. ನನಗ ಬಾಳ ಆನಂದ ಆಗೈತ್ರಿ. ಏನ್ ಹೇಳ್ಬೇಕಂದ್ರ ನಿನ್ನಿದೊಂದ್ ಅನುಭವ ಹೇಳ್ತೀನ್ರಿ. ನಮ್ಮ ಅವ್ವ ನಮ್ಮ ಅಪ್ಪ ಜಗಳಾಡ್ಯಾರ್ರಿ. ಹಳ್ಳೂರವ್ವ.
ಭಾಷಣ ಮಾಡ್ತೀವಿ, ಆದ್ರ ಇಲ್ಲಿ ಅನುಭವದ ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಬಂಡಿಗಣಿ ಮಠದ ಅಪ್ಪಟ್ಟ ಶಿಷ್ಯ, ಬಂಡಿಗಣಿ ಮಠದ ಸೈನಿಕ, ಬಂಡಿಗಣಿ ಮಠದ ಜೀತದಾಳ, ಬಂಡಿಗಣಿ ಮಠದ ಕೆಲಸದವನು, ಬಂಡಿಗಣಿ ಮಠದ ಕಾವಲುಗಾರನಾಗಿ ನಾ ಹೇಳಕ್ ಇಷ್ಟಪಡ್ತೀನಿ. ನಾ ಯಾವತ್ತೂ ಬಂಡಿಗಣಿ ಮಠ ನಾ ಕಾವಲ ಮಾಡ್ತಿರ್ತೀನಿ. ಯಾಕಂತಂದ್ರ ನನಗೆ ಅನುಭವ ಹೆಂಗಾಗೈತಂದ್ರ, ಒಂದು ಅಜ್ಜಾರ್ ಬರ್ತಾರಂತೇಳಿ ಒಂದು ನಂದಗಾಂವದಾಗ ಒಂದ ನನಗೂ ಆಹ್ವಾನ ಮಾಡಿದ್ರು. ಅಜ್ಜಾರ ಬದಲು ನಮ್ಗೆ ಗೊತ್ತಿದ್ದಿಲ್ಲ. ಒಂದ್ ನಾಲ್ಕೈದು ವರ್ಷದಿಂದ ಅವರ ಹೆಸರಟ್ಟ ನಾವು ಕೇಳ್ತಿದ್ವು. ಬಂಡಿಗಣಿ ಅಪ್ಪಾರ ಜಾತ್ರೆ ಮಾಡ್ತಾರೋ, ಎಲ್ಲರಿಗೂ ಊಟ ಹಾಕ್ತಾರೋ, ನಡೆದಾಡು ದೇವ್ರ ಎಲ್ಲರೂ ಅಂತಿದ್ರು. ಆದ್ರ ನನಗ ನಿಜವಾಗ್ಲೂ ಅವಾಗ ಗೊತ್ತಾದದ. ಹೋಗಿ ಬಂಡಿಗಣಿ ಅಪ್ಪರ ಕಾರ್ಯಕ್ರಮದಾಗ ನಾನು ಭಾಗಿಯಾದೆ. ಬಂಡಿಗಣಿ ಅಪ್ಪರಿಗೆ ಅಲ್ಲಿ ಹಿರಿಯರು ಭೇಟಿ ಆದ್ರ ಏನ್ ಹೇಳಿದ್ರು, ಕಾಂಗ್ರೆಸ್ ಟಿಕೆಟ್ ಕೇಳಾಕತ್ತಾರು ಅಪ್ಪಾರ, ನೀವು ಆಶೀರ್ವಾದ ಮಾಡ್ಬೇಕಂತ ಹೇಳಿದ್ರು. ಸಿದ್ದು ಕೊನ್ನೂರ್ ಅವ್ರು ಆಶೀರ್ವಾದ ಮಾಡ್ಬೇಕಂದಾಗ ನನ್ ಮುಖ ನೋಡಿ ಅವ್ರೇನಂದ್ರು, ಇವನ್ ಮುಖದೊಳಗೆ ಒಂದ್ ಏನೋ ಒಂದು ಮಂದ ಆಸೆ ಐತಿ, ಮುಂದಿನ ಇದ್ರೊಳಗೆ ಯಶಸ್ವಿ ಆಗ್ತಾನಂತೇಳಿ ಅವ್ರ ಆಶೀರ್ವಾದ ಮಾಡಿದ್ರು. ನನಗೆ ಎಂ ಎಲ್ ಎ ಟಿಕೆಟ್ ಸಿಕ್ತು. ಆದ್ರ ನಾ ಕಡಿಮೆ ಹೋಟ್ಲೆ ಸೋತಿರ್ಬೋದ, ಅವ್ರ ಆಶೀರ್ವಾದದಿಂದ ಕ್ಷೇತ್ರದೊಳಗ ನನ್ನ ಎಂ ಎಲ್ ಎಗಿಂತ ಹೆಚ್ಚ ನನ್ನ ಎಲ್ಲರೂ ನೋಡ್ತಾರ. ಯಾಕಂದ್ರ ಬಂಡಿಗಣಿ ಅಪ್ಪರ ಭಕ್ತ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತಿ. ಮತ್ತ ಯಾವುದೇ ಕೆಲಸಗಳು ಇರ್ತಾವ, ಇಲ್ಲಿ ಯಾರಾದ್ರೂ ಪೊಲೀಸರು ಹಿಡಿದಿರ್ತಾರೋ, ಎಲ್ಲರೂ ಹಿಡಿದಿರ್ತಾರೋ, ಏನೇ ಕೆಲಸಗಳು ಇರ್ತಾವ, ಅವಾಗ ಏನ್ ಹೇಳ್ತಾರ ಗೊತ್ತೈತಿ ನನಗ? ನಾನು ಬಂಡಿಗಣಿ ಅಪ್ಪರ ಭಕ್ತರ್ರಿ, ಬಂಡಿಗಣಿ ಮಠದವ್ರಿ ಅಂತ ಹೇಳ್ತಾರ. ನಾ ಯಾರ ಪೊಲೀಸ್ ಹಿಡಿದ್ರು ಅವ್ರು ನಮ್ಮವ್ರದಾರ ಬಿಡು ಅಂತ ಹೇಳ್ತಾನ. ಯಾಕಂದ್ರ ಬಂಡಿಗಣಿ ಮಠದವ್ರಿಗೆ ಭಕ್ತರಿಗೆ ಯಾರೇ ಏನೇ ಕೆಲಸ ತಗೊಂಬರ್ರಿ, ನಾನು ಯಾವತ್ತೂ ನಿಮ್ ಕೆಲಸ ಹೊತ್ಕೊಂಡ್ ನಿಂತು ಮಾಡ್ತಾನ ಅಂತ ಮಾತನ್ನ ಹೇಳಕ್ ಬಿಡ್ತೀನಿ. ಮತ್ತ ಬಂಡಿಗಣಿ ಮಠದ ಭಕ್ತರಿಗೆ ಯಾವತ್ತೂ ನಾ ಚಿರಋಣಿಯಾಗಿ ಇರ್ತೀನಿ ಅನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನೀವು ನೋಡಿರ್ಬೋದು, ಯಾವ್ದಾದ್ರು ಒಂದು ಜಾತ್ರೆ ಮಾಡಿರತ್ತೀರಿ, ಒಂದ್ ಊರಾಗ ಜಾತ್ರೆ ಮಾಡಿದಾಗ ಹೆಂಗಿರ್ತೈತಿ ಹೇಳ್ರಿ, ಮರುದಿವ್ಸ ಎಲ್ಲಾ ಹಿರಿಯರು ಮಲ್ಕೊಂಡ್ಬಿಡ್ತಾರ, ಹೊರಗ ಬರಂಗಿಲ್ಲ. ಯಾಕಂದ್ರ ನಿನ್ನೆ ಜಾತ್ರೆ ಮಾಡಿದ್ವು, ಬೆಳತನ ನಿದ್ದಿಲ್ಲ.
ಬಂಧುಗಳೇ, ಶ್ರದ್ಧೆಯ ಮಾತೆಯರೇ, ಬಹುಶಃ ತಾವೆಲ್ಲ ತಮ್ಮ ತಮ್ಮ ಅನುಭವಗಳನ್ನ ಈಗಾಗಲೇ ಪ್ರಸ್ತುತಪಡಿಸಿದ್ದೀರಿ ಮತ್ತು ನಮ್ಮ ಸ್ನೇಹಿತರಾದಂಥ ಸಿದ್ದು ಅವರು ಕೂಡ ತಮ್ಮ ಜೀವನದಲ್ಲಿ ಯಾವ ರೀತಿ ಅನುಭವ ಆಗಿದೆ ಅನ್ನುವಂಥದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಹೀಗಾಗಿ ಇವತ್ತು ಪಾರಮಾರ್ಥಿಕ ಸಪ್ತಾಹ ಅಂತೇಳಿ ನೀವು ಬರ್ತೀರಿ ಇಲ್ಲಿ. ಪಾರಮಾರ್ಥಿಕ ಅಂತಂದ್ರ ಮನುಷ್ಯನ ಒಟ್ಟು ಜೀವನದೊಳಗೆ ನಮ್ಮ ವೈಯಕ್ತಿಕ ಬದುಕನ್ನ ಮೀರಿ ಒಂದು ವ್ಯವಸ್ಥೆ ಅದ. ಹೆಂಗ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆತ್ಮ ಅನ್ನೋದಲ್ಲ.